ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಶ್ರೀ ಗುರವೇ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಗುರುಚರಣಾರವಿಂದಾಭ್ಯಾಂ ನಮಃ. ಆತ್ಮೀಯರೇ, ನಾವು ಗುರುವನ್ನು ಪ್ರತಿನಿತ್ಯವೂ ಪ್ರಾರ್ಥಿಸಬೇಕು. ಗುರು ಮಂತ್ರವನ್ನು ನಾವು ಪ್ರತಿನಿತ್ಯವೂ ಹೇಳಬೇಕು, ಜಪಿಸಬೇಕು. ಹಾಗಿದ್ದಾಗ ಗುರುವಿನ ಕೃಪಾಶೀರ್ವಾದ ನಮಗೆ ಸದಾ ಕಾಲದಲ್ಲೂ ಇರ್ತದೆ. ಗುರುಗಳು ಎಲ್ಲೇ ಇರಲಿ, ಆ ಗುರುಗಳ ಸ್ಮರಣೆಯನ್ನು ಮಾಡಿಕೊಂಡ ತಕ್ಷಣದಲ್ಲಿ ಅವರಿಂದ ನಮಗೆ ಅನುಕೂಲವಾಗ್ತದೆ ಹೇಳುವಂತಹ ಒಂದು ಸದ್ಭಾವನೆ ನಮಗಿರಬೇಕು. ಅದಕ್ಕೋಸ್ಕರವಾಗಿ ನಾವು ಪ್ರತಿನಿತ್ಯವೂ ಸಹಿತವಾಗಿ ಗುರು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ನಮಗೆ ಗುರು ಯಾರು? ತಾಯಿಯೇ ಮೊದಲ ಗುರು ಅಲ್ವಾ? ತಾಯಿಯಿಂದಲೇ ಆರಂಭವಾಗುತ್ತೆ. ನಮಗೆ ಜನ್ಮ ಕೊಟ್ಟ ತಾಯಿಯೇ ಮೊದಲ ಗುರುವಾಗಿರ್ತಾಳೆ. ಅಮ್ಮ ಹೇಳುವಂತಹ ಶಬ್ದದಿಂದ ಆರಂಭಿಸಿ ನಮ್ಮ ಕೈಯನ್ನು ಹಿಡಿದು ನಡೆಸಿ ಸನ್ಮಾರ್ಗವನ್ನು ತೋರಿಸುವಂತಹ ನಿಟ್ಟಿನಲ್ಲಿ ಆ ತಾಯಿಯ ಪಾತ್ರ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಜೊತೆಯಲ್ಲಿ ನಮಗೆ ಶಾಲಾ ಮೂಲಕವಾಗಿ, ಶಾಲಾ ಕಾಲೇಜುಗಳ ಮೂಲಕವಾಗಿ ವಿಶೇಷವಾಗಿ ಬೇರೆ ಬೇರೆ ಅಧ್ಯ ಅಧ್ಯಾಪಕರಿಂದ ಅಧ್ಯಾಪಕಿಯರಿಂದ ನಾವು ಅಧ್ಯಯನವನ್ನು ಮಾಡಿಕೊಳ್ತೇವೆ. ಅವರೆಲ್ಲರೂ ಸಹಿತವಾಗಿ ನಮಗೆ ಗುರುಗಳೇ. ಒಂದೊಂದು ಅಕ್ಷರವನ್ನು ನಮಗೆ ಕಲಿಸಿದವರು ಗುರುಗಳೇ. ನಮ್ಮ ಜೀವನವನ್ನು ತೋರಿಸಿಕೊಡುವ ಕೊಡುವುದಕ್ಕಾಗಿ ಸದಾ ನಿರಂತರವಾಗಿ ಹೋರಾಡುವಂತಹ ತಂದೆ ಏನಿದ್ದಾರೋ ಅವರು ಅತ್ಯಂತ ಪ್ರಮುಖ ಗುರುಗಳಾಗಿರ್ತಕ್ಕಂಥವ್ರು. ಆದ್ದರಿಂದಲೇ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಅಂತ ಹೇಳಿದ್ದಾರೆ. ಈ ಗುರುಗಳನ್ನು ನಾವು ಸ್ಮರಿಸುವಂತಹ ಸಂದರ್ಭದಲ್ಲಿ ನಮ್ಮ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿರಬಾರ್ದು, ಎಲ್ಲೆಲ್ಲೋ ಹೋಗಿರಬಾರ್ದು. ಅದನ್ನು ನಾವು ಹಿಡಿದಿಟ್ಟುಕೊಂಡು ಇಲ್ಲಿಯೇ ಗುರುವಿನ ಸಾನ್ನಿಧ್ಯದಲ್ಲೇ ನಾವು ಇದ್ದೇವೆ ಹೇಳುವಂತಹದ್ದನ್ನು ನಾವು ಅದನ್ನು ಅರ್ಥೈಸಿಕೊಂಡು ಮಾಡಿದಾಗ ನಮಗೆ ಅದರಿಂದ ಸಾಕಷ್ಟು ಪ್ರಯೋಜನ ಆಗ್ತದೆ. ಇದನ್ನು ನಾವು ಹಿಂದೆ ಯಾರಾದರೂ ಈ ರೀತಿಯಲ್ಲಿ ಮಾಡಿದ್ದಿದೆಯಾ ಅಂತ ನಾವು ಪ್ರಶ್ನೆಯನ್ನು ಮಾಡಿದರೆ, ಏಕಲವ್ಯನ ಕಥೆಯನ್ನು ನೀವು ಕೇಳಿರ್ಬೋದು. ಗುರು ದ್ರೋಣಾಚಾರ್ಯರ ಪ್ರತಿಮೆಯನ್ನು ಮಾಡಿಕೊಂಡು ಆತನ ಮೂಲಕವಾಗಿ ಸಿದ್ಧಿಯನ್ನು ಮಾಡಿಕೊಂಡವನು ಏಕಲವ್ಯ.
ಪ್ರತ್ಯಕ್ಷವಲ್ಲದೆ ಹೋದರೂ ಪರೋಕ್ಷವಾಗಿ ಗುರುಗಳಿಂದ ಅನುಗ್ರಹ ಅನುಗ್ರಹೀತನಾದ. ಹಾಗಿದ್ದಾಗ ಆ ಗುರುವನ್ನು ನಾವು ನಂಬಿದರೆ, ನೆನೆಸ್ತಾ ಇದ್ರೆ, ಗುರು ಪ್ರಾರ್ಥನೆಯನ್ನು ಮಾಡ್ತಾ ಇದ್ರೆ ಗುರು ಸದಾ ಕಾಲದಲ್ಲೂ ನಮಗೆ ಅನುಗ್ರಹವನ್ನು ಮಾಡ್ತಾ ಇರ್ತಾನೆ. ಗುರುವಿನ ನಂಬಿಕೆ ಎಲ್ಲಿಯವರೆಗಿದೆ ಅಂತ ಇರಬೇಕೋ ಅಲ್ಲಿಯವರೆಗೂ ಸಹಿತವಾಗಿ ಗುರು ಅನುಗ್ರಹ ನಮಗೆ ಇದ್ದೇ ಇರ್ತದೆ. ಹರ ಮುನಿದರು ಗುರು ಕಾಯುವ ಹೇಳುವಂಥ ಒಂದು ಶಬ್ದ, ಇದನ್ನು ವಾಕ್ಯವನ್ನು ತಾವು ಕೇಳಿದ್ದೀರಿ. ಒಮ್ಮೆ ಶಿವನಿಗೆ ಕೋಪ ಬರಬಹುದು, ಆದರೆ ಗುರುವಿಗೆ ಕೋಪ ಬರೋದಿಲ್ಲ. ಶಿವ ಮುನಿದರೆ ಗುರುವೇ ಕಾದು ಬಿಡ್ತಾನೆ, ಆದರೆ ಗುರು ಮುನಿದರೆ ಶಿವನೂ ಸಹಿತವಾಗಿ ಕಾಯಲಾರ. ಯಾರಿಂದಲೂ ಸಹಿತವಾಗಿ ರಕ್ಷಣೆಯನ್ನು ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಗುರುವಿನ ಕೃಪಾಶೀರ್ವಾದ ನಮಗೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ನಮ್ಮ ಗುರಿಯನ್ನು ತಲುಪಬೇಕು ಅಂತ ಆದರೆ ನಾವು ಗುರುವಿನ ಆಶ್ರಯವನ್ನು ಪಡೆಯಲೇಬೇಕಾಗಿರ್ತಕ್ಕಂಥದ್ದು. ಆ ಗುರುವಿನ ಸದ್ಗುರುವಿನ ಅನುಗ್ರಹ ಇದೆ ಅಂತ ಆದರೆ ನಮ್ಮ ಕಷ್ಟ ಕೋಟಲೆಗಳೇ, ಕಷ್ಟಗಳು ಮಾತ್ರ ಅಲ್ಲ, ಕಷ್ಟ ಕೋಟಲೆಗಳಿದ್ರೂ ಸಹಿತವಾಗಿ ಅದನ್ನೆಲ್ಲವನ್ನು ಪರಿಹರಿಸಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಆದ್ದರಿಂದ ಗುರು ಹೇಳುವಂತಹ ಶಬ್ದ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು, ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಅತ್ಯಂತ ಎತ್ತರವಾಗಿರ್ತಕ್ಕಂಥದ್ದು. ಆದ್ದರಿಂದ ಆ ಗುರುವನ್ನು ಸ್ಮರಿಸೋಣ, ಗುರು ಮಂತ್ರವನ್ನು ಪಠಿಸೋಣ. ಇವತ್ತಿನ ಗುರುಮಂತ್ರ ಯಾವ್ದು ಹಾಗಿದ್ರೆ ಓಂ ಪರಮಗುರವೇ ನಮಃ. ಇದು ಇವತ್ತಿನ ಮಂತ್ರವಾಗಿರ್ತಕ್ಕಂಥದ್ದು. ಪರಮಗುರು, ಶ್ರೇಷ್ಠನಾದಂತಹ ಗುರು. ಆದ್ದರಿಂದ ಓಂ ಪರಮಗುರವೇ ನಮಃ ಅಥವಾ ಶ್ರೀ ಪರಮಗುರವೇ ನಮಃ ಈ ಮಂತ್ರವನ್ನ ಯಥಾಮತಿ ಯಥಾಸಾಧ್ಯ ಯಥಾವತ್ ಕಾಲೆ, ಶುದ್ಧವಾದ ಮನಸ್ಸಿರುವ ಸಮಯದಲ್ಲಿ, ಶುದ್ಧವಾದಂತಹ ದೇಹ ಇರುವ ಸಮಯದಲ್ಲಿ, ಶುದ್ಧವಾದಂತಹ ಸಮಯವನ್ನು ನೋಡಿಕೊಂಡು ಎಷ್ಟು ಸಾಧ್ಯವೋ ಅಷ್ಟು ಮಾಡಿಕೊಳ್ಳಿ. ಆ ಗುರುವಿನ ಅನುಗ್ರಹವನ್ನು ಪಡ್ಕೊಳ್ಳಿ. ಸದಾ ಕಾಲದಲ್ಲೂ ನಿತ್ಯ ನಿರಂತರ ಗುರು ಸೇವೆಯನ್ನು ಮಾಡ್ಕೊಳ್ಳಿ. ಶುಭವಾಗುತ್ತೆ, ಸನ್ಮಂಗಳವಾಗಲಿ, ಶುಭಮಸ್ತು. ಆತ್ಮೀಯರೇ, ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ನಮ್ಮೊಂದಿಗೆ ಸಹಕರಿಸಿ, ಕಷ್ಟ ಕೋಟಲೆಯಿಂದ ಪರಿಹಾರ ಮಾಡಿಕೊಳ್ಳಿ. ಶುಭವಾಗುತ್ತೆ, ಮಂಗಳವಾಗಲಿ.